Audio Jungle. Audio Jungle.
ಕೂಡ್ಲಿಗಿ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರ ಮನೆಯ ಮೇಲೆ ಇಡಿ ದಾಳಿ, ಅಭಿಮಾನಿಗಳ ಠಿಕಾಣಿ. ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರ ಸ್ವಗ್ರಾಮ ನರಸಿಂಹಗಿರಿಯಲ್ಲಿನ ನಿವಾಸದ ಮೇಲೆ ಇಡಿ ಅಧಿಕಾರಿಗಳು ಇಂದು ಬೆಳ್ಳಂಬೆಳಗ್ಗೆ ದಾಳಿಯನ್ನು ನಡೆಸಿದ್ದಾರೆ. ದಾಳಿಯ ಸಂದರ್ಭದಲ್ಲಿ ಶಾಸಕರ ತಾಯಿಯವರು ಇದ್ರು. ಇನ್ನು ಅವರು ಅಧಿಕಾರಿಗಳಿಗೆ ಸಕಾರಾತ್ಮಕವಾಗಿ ಸ್ಪಂದನೆಯನ್ನ ನೀಡಿದ್ದಾರೆ. ಕೆಲ ಹೊತ್ತಲ್ಲೇ ದಾಳಿ ಸುದ್ದಿಯು ಗಾಳಿಗುಂಟು ಗ್ರಾಮದಲ್ಲೆಲ್ಲ ನೆರೆಹೊರೆ ಗ್ರಾಮಗಳಿಂದ ನೂರಾರು ಜನ ಶಾಸಕರ ಅಭಿಮಾನಿಗಳು, ಹಿತೈಷಿಗಳು ಶಾಸಕರ ನಿವಾಸದತ್ತ ಆಗಮಿಸಿದ್ದಾರೆ. ಇಡಿ ದಾಳಿಗೆ ಅವರು ತೀವ್ರ ಬೇಸರ ಹಾಗೂ ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ. ಮುಂಜಾನೆಯಿಂದ ಶಾಸಕರ ನಿವಾಸದತ್ತ ನೂರಾರು ಅವರ ಅಭಿಮಾನಿಗಳ ದಂಡು ನಿರಂತರವಾಗಿ ಬಂದು ಕೆಲ ತಾಸುಗಳು ಕಾಲ ತಂಗಿ ಖೇದವನ್ನ ವ್ಯಕ್ತಪಡಿಸಿದ್ದಾರೆ. ಅನಿವಾರ್ಯ ಕಾರಣಗಳಿಂದಾಗಿ ಅದರಲ್ಲಿ ಕೆಲವರು ಮರಳಿ ತಮ್ಮೂರಿಗೆ ತೆರಳಿದರೆ, ಬಹುತೇಕ ಶಾಸಕರ ಹಿತೈಷಿಗಳು ಶಾಸಕರ ಮನೆಯ ಅಂಗಳದಲ್ಲಿ ಮೌನವಾಗಿದ್ದು ತಮ್ಮ ಪ್ರತಿಭಟನೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರಲ್ಲಿ ಬಹುತೇಕರು ವಯೋಸಹಜ ಕಣ್ಣಿನ ಪೊರೆಯಿಂದ ಬಳಲಿ ಶಾಸಕರಿಂದ ಉಚಿತ ಕಣ್ಣಿನ ಪೊರೆ ಚಿಕಿತ್ಸೆ, ಔಷಧ ನೆರವನ್ನ ಪಡೆದು ವಯೋವೃದ್ಧರೇ ಹೆಚ್ಚಾಗಿದ್ದಾರೆ. ನೂರಾರು ಶಾಸಕರ ಅಭಿಮಾನಿಗಳು ಕೂಳು ನೀರು ಬಿಟ್ಟು ಶಾಸಕರ ಮನೆಯಂಗಳದಲ್ಲಿ ಮುಂಜಾನೆಯಿಂದ ಅನಿರ್ದಿಷ್ಟಾವಧಿ ಧರಣಿ ನಿರಂತರತೆ ಮೌನವಾಗಿ ಕೂತಿದ್ದಾರೆ. ಹಲವು ಮಹಿಳಾ ವೃದ್ಧರು ತಮ್ಮ ಗ್ರಾಮೀಣ ಭಾಷೆಯಲ್ಲಿ ಶಾಸಕರ ಜನಪರ ಹಾಡಿ ಹೊಗಳ್ತಾ ಇದ್ದು, ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರ ಜನಪರ ಕಾಳಜಿ, ಸೇವಾ ಮನೋಭಾವವನ್ನ ನೆನೆದು ಹಾಡಿ ಹೊಗಳಲಿದ್ದಾರೆ. ಮತ್ತು ನಸು ಮುಂಜಾನೆಯೇ ಶಾಸಕರ ಮನೆಯನ್ನ ಪ್ರವೇಶಿಸಿದ ಇಡಿ ಅಧಿಕಾರಿಗಳು ಮನೆಯ ಬಾಗಿಲುಗಳನ್ನ ಭದ್ರವಾಗಿ ಬಂದ್ ಮಾಡಿದ್ದು ಸತತವಾಗಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಶಾಸಕರ ಬೆಂಬಲಿಗರು, ಹಿತೈಷಿಗಳು, ನೆಂಟರು, ಬಂಧು ಬಳಗದವರು, ಸ್ನೇಹಿತರು, ಆತ್ಮೀಯರು ಹಾಗೂ ನೂರಾರು ಅಭಿಮಾನಿಗಳ ಶಾಸಕರ ಮನೆಯಂಗಳದಲ್ಲಿ ಮೌನವ್ರತ ಆಚರಿಸುವಂತೆ ಕೂತಿದ್ದಾರೆ. ಇಡಿ ಅಧಿಕಾರಿಗಳೊಂದಿಗೆ ಆಗಮಿಸಿರುವ ಅರೆ ಸೇನಾಪಡೆ, ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು ಕರ್ತವ್ಯದಲ್ಲಿ ನಿರತರಾಗಿದ್ದಾರೆ.
ಆಪರೇಷನ್ ಆಗಿ ಕಣ್ಣು ಉರಿ ಬರ್ತಾ ಇದಾವೆ, ತೋರ್ಸ್ಕೊಂತಾರೆ ಬಿಡಿ ಅವ್ರನ್ನ. ಒಳಗಡೆ ಬರ್ರಿ, ನಡ್ರಿ ಒಳಗಡೆ ನಡ್ರಿ. ಆಪರೇಷನ್ ಆಗಿ ಕಣ್ಣು ಉರಿ ಬರ್ತಾ ಇದಾವೆ, ಕಣ್ಣು ಕಣ್ಣು ಉರಿ ಬರ್ತಾ ಇದಾವೆ ಸ್ವಲ್ಪ. ಅವರು ಮೂರು ತಿಂಗಳು ಆಪರೇಷನ್ ಆಗಿ ಈ ದಾಳಿ ಮಾಡ್ತಾರೆ ಸರ್. ನೀವು ಅರ್ಥ ಮಾಡ್ಕೊಳ್ಳಿ, ಪೇಷಂಟ್ಗಳ ಸ್ವಲ್ಪ ಹುಷಾರಾಗಿ. ಅಲ್ಲ, ಒಳಗಡೆ ಇದ್ದ ಸರ್, ಆದಷ್ಟು ಬಿಡಿ ಸಾಕು, ಅವ್ರು ಉರಿ ಬರ್ತಾ ಇದಾವೆ.
ಪ್ರಾಣ ಮುಖ್ಯನಾ ನಿಮ್ಮ ಕ- ತನಿಖೆ ಮಾಡೋದು ಮುಖ್ಯನಾ?
ಎರಡು ತಿಂಗಳು ಎರಡು ತಿಂಗಳಾಗಿದೆ ಆಪರೇಷನ್ ಮಾಡಿಸಿ ಅನ್ನಂಗಿಲ್ಲ.
ಮೂರ್ ಮೂರು ನಾಲ್ಕು ನಾಲ್ಕು ದಿವಸ ಆಗಿದೆ ಆಪರೇಷನ್ ಆಗಿ.
ಎಷ್ಟಪ್ಪ
ಐದು ನಿಮಿಷ, ಐದು ನಿಮಿಷ.
ಈ ಬಿಸಿಲಿಗೆ ಮಾಡಿರೋದು ಕಣ್ಣು ಎಲ್ಲ ಹಾಳೆ ಹೋದ.
ನೋಡಿ, ಎಲ್ಲರಿಗೂ ಆಯ್ತಾ, ಎಲ್ಲ ನಮಸ್ಕಾರ. ಕಾನೂನಿಗೆ ಗೌರವಿಸೋಣ, ಅರ್ಥ ಆಯ್ತಾ? ನಾವು ಕಾನೂನು ಬಾಹಿರ ಚಟುವಟಿಕೆಗಳು ಯಾವುದು ಮಾಡಿಲ್ಲ, ಅರ್ಥ ಆಯ್ತಾ? ಅವರು ನಮಗೆ ಬಹಳ ಗೌರವದಿಂದ ನಡ್ಸ್ಕೊಳ್ತಾ ಇದ್ದಾರೆ, ನಾವು ಅಷ್ಟೇ ಗೌರವದಿಂದ ಅವ್ರನ್ನ ಕಾಣ್ತಾ ಇದ್ದೀವಿ. ಕಾನೂನು ಪ್ರಕಾರ ಅವ್ರು ಏನು ಏನು ವಿಷಯ, ಯಾವ ವಿಷಯಕ್ಕೆ ಬಂದಿದ್ದಾರೆ ಏನಂತೇಳಿ ಅವರೆಲ್ಲ ಮಾಹಿತಿ ಕೇಳ್ತಾ ಇದ್ದಾರೆ, ನಾವು ಮಾಹಿತಿ ಕೊಡ್ತಾ ಇದೀವಿ, ಆಯ್ತಾ? ಯಾವುದೇ ರೀತಿ ಯಾರಿಗೂ ಆತಂಕ ಬೀಳೋದ್ ಬೇಡ, ನಾವ್ಯಾರು ತಪ್ಪು ಮಾಡಿಲ್ಲ, ಆಯ್ತಾ? ನಾವ್ಯಾರು ಕಾನೂನು ಉಲ್ಲಂಘಿಸಿಲ್ಲ, ಆಯ್ತಾ? ಹ್ಮ್ ಸೊ ಯಾರು ಆರಾಮಾಗಿ ಕೂತ್ಕೊಳ್ಳಿ, ಊಟಕ್ಕೆ ಅರೇಂಜ್ ಮಾಡಿ ಎಲ್ಲರಿಗೂ. ಹಾ, ಮಾಡಿ ಎಲ್ಲರೂ ಊಟ ಮಾಡಿ ಆರಾಮಾಗಿ ಕೂತ್ಕೊಳ್ಳಿ. ಆಯ್ತು ಆಯ್ತು ಆಯ್ತು. ಇಲ್ಲ, ನಾವು ನೋಡಿ ಈಗ ಅವರು ಅವರು ಕೆಲವು ಉದ್ದೇಶಗಳು ಇಟ್ಕೊಂಡು ಇಲ್ಲಿಗೆ ಬಂದಿದ್ದಾರೆ, ಆಯ್ತಾ? ಅವ್ರಿಗೆ ಏನೇನು ಅವ್ರು ಕೇಳ್ತಾರೆ ಉತ್ತರ, ಅದು ಉತ್ತರ ಕೊಡೋಣ, ಆಯ್ತಾ? ಹಾ, ಸೊ ಇಷ್ಟು ದಿವಸ ತಡ್ಕೊಂಡಿದ್ರಿ, ಆರಾಮಾಗಿ ಅಲ್ಲಿ ಕೂತ್ಕೊಳ್ಳಿ. ಹಾ, ಎಲ್ಲ ಊಟ ಮಾಡಿ. ಅವರೆಲ್ಲ ಅವ್ರು ಏನೇನು ಪ್ರಶ್ನೆಗಳು ಕೇಳ್ತಾರೆ ಎಲ್ಲ ಪ್ರಶ್ನೆಗೆ ಉತ್ತರ ಕೊಟ್ಟು ನಾನು ಎಲ್ಲ ನಿಮ್ಮನ್ನ ನೋಡೇ ಕಳಿಸ್ತೀನಿ, ಆಯ್ತಾ? ಹಾ, ಸೊ ನೀವು ಆರಾಮಾಗಿರ್ರಿ, ಯಾರು ಆತಂಕ ಪಡೋಕೋಗೋದು ಬೇಡ, ಅರ್ಥ ಆಯ್ತಾ? ಹಾ, ಸೊ ಎಲ್ಲ ಅವ್ರು ಏನೇನು ಪ್ರಶ್ನೆ ಕೇಳ್ತಾರೆ ಎಲ್ಲದಕ್ಕೂ ನಾವು ಸಮಂಜಸ ಉತ್ತರ ಕೊಡ್ತೀವಿ. ಯಾವ ತಪ್ಪು ಯಾರು ಮಾಡಿಲ್ಲ, ಆಯ್ತಾ? ನೀವು ಆರಾಮಾಗಿರ್ರಿ, ಯಾರು ಎದೆಗುಂದಬೇಡಿ, ಯಾರು ತಲೆ ಕೆಡಿಸ್ಕೊಳ್ಬೇಡಿ, ಆಯ್ತಾ? ಅವ್ರು ನಮ್ಮನ್ನ ಗೌರವದಿಂದ ಕಾಣ್ತಾ ಇದ್ದಾರೆ. ಸೊ ನೀವು ಯಾರು ಆತಂಕಕ್ಕೊಳಗಾಗದ್ ಬೇಡ. ಹಾ, ಎಲ್ಲ ಕೂತ್ಕೊಳ್ಳಿ, ಊಟ ಮಾಡಿ, ಎಲ್ಲರೂ ಊಟ ಮಾಡಿ, ಊಟ ಮಾಡಿ, ಊಟ ಮಾಡಿ. ಬೇಡ ಬೇಡ, ಅವೆಲ್ಲ ಮಾಡಬಾರ್ದು, ಅವೆಲ್ಲ ಮಾಡಬಾರ್ದು. ದಯವಿಟ್ಟು ನೋಡಿ, ಕಾನೂನಿಗೆ ಗೌರವಿಸ್ಬೇಕು, ಆಯ್ತಾ? ಎಲ್ಲ ಕೂತ್ಕೊಳ್ಳಿ, ಅಲ್ಲಿ ಶಾಲೆ ಹತ್ರ ಕರ್ಕೊಂಡು ಹೋಗು, ಎಲ್ಲ ಶಾಲೆ ಹತ್ರ ಕರ್ಕೊಂಡು ಹೋಗಿ ಊಟ ಮಾಡಿಸ್ತಾರೆ ಎಲ್ಲರಿಗೂ.
ಅವ್ರಿಗೆಲ್ಲ ಕಣ್ಣ ಡ್ರಾಪ್ಸ್ ಬಿಟ್ಕೆ ಬರ್ರಿ ಎಲ್ಲ.
ದಯವಿಟ್ಟು ಅಲ್ಲಿ ಹೋಗು, ಕೊಡೋಣ, ಆಮೇಲೆ ಕೊಡೋಣ, ಕೂತ್ಕೊಳ್ಳಿ, ಎಲ್ಲರೂ ಊಟ ಮಾಡಿ.
ಗಂಟೆ ಗಂಟೆಗೆ ಬಿಟ್ಕೋಬೇಕಂತ ಹೇಳ್ಯಾರ.
ಆಯ್ತು, ಆಯ್ತು, ಒಂದು ಗಂಟೆ ಎರಡು ಗಂಟೆ ಆಮೇಲೆ ಎಲ್ಲರೂ ನೋಡಿ ಕಳಿಸ್ತೀನಿ, ಎಲ್ಲದೂ ನೋಡಿ ಕಳಿಸ್ತೀನಿ,
ಬರ್ರಿ ಎಲ್ಲ ಬರ್ರಿ ಇಲ್ಲಿ ಬರ್ರಿ ಅಮ್ಮ, ಇಲ್ಲಿ ಬರ್ರಿ, ನೀವೆಲ್ಲ ಬರ್ರಿ, ಬರ್ರಿ ಅಮ್ಮ, ಈ ಕಡೆ ಬರ್ರಿ.
ಡ್ರಾಪ್ಸ್ ಬಿಟ್ಕೋಬೇಕಪ್ಪ ಗಂಟೆ ಗಂಟೆ ಅಂತ.
ಆಯ್ತಾ? ಊಟ ಮಾಡ್ಕೊಳ್ಳಿ, ಎಲ್ಲ ಊಟ ಮಾಡಿ. ದಯವಿಟ್ಟು ನನ್ಗೆ ನನ್ನ ಮಾತು ಕೇಳಬೇಕು, ನಮಗೆ ಗೌರವ ಕೊಡ್ಬೇಕು. ಎಲ್ಲ ಇಲ್ಲೇ ಇರ್ರಿ, ಶಾಲೆ ಹತ್ರ ಇರ್ರಿ, ಆಯ್ತಾ? ಎಲ್ಲ ಊಟ ಮಾಡ್ಕೊಳ್ಳಿ, ಆಯ್ತಾ? ಆ
ಬರ್ರಿ ಅಮ್ಮ, ಬರ್ರಿ.
ಊಟ ಮಾಡ್ರಿ ಎಲ್ಲರೂ.
ಗಂಟೆ ನಡ್ರಿ ಅಲ್ಲಿ.
ಬರ್ರಿ, ಬರ್ರಿ.
ಬರ್ರಿ ಎಲ್ಲ ಶಾಲೆ ಹತ್ರ ಬರ್ರಿ, ಶಾಲೆ.
ಬರ್ರಿ.
ಬರ್ರಿ ಎಲ್ಲ ಶಾಲೆ ಹತ್ರ ಬರ್ರಿ, ಶಾಲೆ.